ಅಣ್ಣವ್ರು ಹೇಳಿದ್ರು, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ. ಮೊನ್ನೆ ಬೆಳಗಾವಿಲಿ ಏನಾಯ್ತು?
ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲಿ ಏನ್ ನಡೀತಾ ಇದೆ?
ಕನ್ನಡಿಗರ ಮೇಲೆ ಹಲ್ಲೆ, ದೌರ್ಜನ್ಯ, ದರ್ಪ, ಅದು ಕೂಡ ಕರ್ನಾಟಕದ ನೆಲದಲ್ಲಿ.
ನಮಗೆ ಅನುಮಾನ ಆಗ್ತಾ ಇದೆ, ನಾವಿರೋದು ಕರ್ನಾಟಕನೋ ಇಲ್ಲ ಅಕ್ಕಪಕ್ಕ ರಾಜ್ಯಕ್ಕೆ ವಲಸೆ ಹೋಗಿದೀವೇನೋ ಅಂತ.
ಇದ್ರ ಬಗ್ಗೆ ಮಾತಾಡ್ಬೇಕಾಗಿರೋರು ಇದನ್ನೆಲ್ಲ ನೋಡ್ತಾ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಕೂತಿದ್ದಾರೆ.
ದೊಡ್ಡ ದೊಡ್ಡ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಕೂತಿದಾವೆ. ಸಣ್ಣ ಸಣ್ಣ ಕ್ರಿಯೇಟರ್ಸ್ಗಳು ಸುಮ್ನೆ ಫೋನಲ್ಲಿ ಬಂದು ಬಾಯಿ ಬಡ್ಕೊಂಡು ಕೂತ್ಕೊಂಡ್ರೆ ಏನಾಗ್ತದೆ?
ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾವು ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ ಕನ್ನಡ ನೆಲದಲ್ಲಿ ಕನ್ನಡಿಗರಿಗೆ ಶೇಕಡ 75% ಮೊದಲ ಆದ್ಯತೆ ಕೊಡಿ.
ದಯವಿಟ್ಟು ಇನ್ಮೇಲೆನಾದ್ರೂ ಅರ್ಥ ಮಾಡ್ಕೊಳ್ಳಿ ಸ್ವಾಮಿ. ಅದೆಷ್ಟೋ ಜನ ನಮ್ಮ ಉತ್ತರ ಕರ್ನಾಟಕ ಭಾಗದವರು, ಮಂಡ್ಯ, ಮದ್ದೂರು, ಮೈಸೂರು, ಚಾಮರಾಜನಗರ, ಮಂಗಳೂರು, ದಕ್ಷಿಣ ಭಾಗದವರು ಅದೆಷ್ಟೋ ಜನ ಡಿಗ್ರಿಗಳು ಮುಗಿಸಿ ಬಂದು ಬೆಂಗಳೂರಲ್ಲಿ ಕ್ಯಾಬ್ ಓಡಿಸ್ಕೊಂಡು, ಆಟೋ ಓಡಿಸ್ಕೊಂಡು, ಗಾರೆ ಕೆಲಸ ಮಾಡ್ಕೊಂಡು ಕೂತಿದ್ದಾರೆ ಸ್ವಾಮಿ. ಇನ್ಮೇಲೆನಾದ್ರೂ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕೆಲಸನ, ಕನ್ನಡ ಭಾಷೆನ ಶೇಕಡ 75% ಮಾಡ್ಕೊಡಿ. ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಂತೀವಿ. ಈ ವಿಡಿಯೋನ ನೋಡ್ತಾ ಇರೋಂತ ಪ್ರತಿಯೊಬ್ರು ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಟ್ಯಾಗ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಧನ್ಯವಾದಗಳು. ನಮ್ಮ ಕೈಯಲ್ಲಾಗೋದಿಷ್ಟೇ. ವೋಟ್ ಬ್ಯಾಂಕ್ ವಿದ್ಯೆನ ನಿಮ್ಮ ವೋಟಿನ ಲಿಸ್ಟಲ್ಲಿ ಅಳೀರಿ, ನಮ್ಮ ನೆಲ ಜಲ ಭಾಷೆಲಲ್ಲ.